In 7 of the Indian jets turned to scrap and dust, a decisive response.
India and Pakistan were going at it. I stopped the worst. It was going, it was raging. Will you get the Nobel Prize? Absolutely not.
Mister Donald Trump ಈ ತರ ನೊಬೆಲ್ ಶಾಂತಿ ಪ್ರಶಸ್ತಿಗೋಸ್ಕರ ಚಟಕ್ಕೆ ಬೀಳದ? ಈ ಪ್ರಶ್ನೆಯನ್ನ ಪ್ರತಿಯೊಬ್ಬ ಭಾರತೀಯರು ಕೇಳಬೇಕು. ಮತ್ತೊಮ್ಮೆ ಡೊನಾಲ್ಡ್ ಟ್ರಂಪ್ ವೇದಿಕೆಯಲ್ಲಿ ನಿಂತ್ಕೊಂಡು ಪಾಕಿಸ್ತಾನ 7 ಜೆಟ್ಟನ್ನ ಹೊಡೆದುರುಳಿಸ್ತು ಭಾರತದ ಜೆಟ್ಟನ್ನ ಅಂತ ಹೇಳಿದ್ದಾರೆ. ಏನು ತಲೆ ಕೆಟ್ಟಿದ್ಯಾ ಪೆದ್ದ ಪೆದ್ದ ನಂಗೆ ಮಾತಾಡೋದಿಕ್ಕೆ?
No, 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 you cannot do that. I said, yes, I can. You go into this freaking war that I'm hearing about. You know, actually, they just shot down 7 planes. 7 planes, it was starting. I stopped the worst. It was going, it was raging for 4 days, but that was just the beginning. President Trump saved millions and millions of lives. That was a bad war.
ಜಗತ್ತಿನ ಕಣ್ಣು ಮುಂದೆನೇ ಇದೆ, ಜಗತ್ತು ಎಲ್ಲಿ ನೋಡಿದ್ರೂ ಸಿಗುತ್ತೆ. ಭಾರತದ ಸೇನಾ ಮುಖ್ಯಸ್ಥರುಗಳು ಸಂಪೂರ್ಣ ದಾಖಲೆ ಸಮೇತ ಯಾವ ಯಾವ ಪಾಕಿಸ್ತಾನದ ಸೇನಾ ನೆಲೆಗಳನ್ನ ಉಡೀಸ್ ಮಾಡಿದ್ವಿ ಅನ್ನೋ ವಿವರಣೆಯನ್ನ ಉಪಗ್ರಹದ ಸ್ಯಾಟಲೈಟ್ ಪಿಕ್ಚರ್ಸ್ ಜೊತೆ ಕೊಟ್ಟಿದ್ದಾರೆ. ಇಷ್ಟಾದ್ರೂ ಕೂಡ ನೊಬೆಲ್ ಶಾಂತಿ ಪ್ರಶಸ್ತಿ ಚಟಕ್ಕೆ ಬಿದ್ದಿರುವಂತ ಡೊನಾಲ್ಡ್ ಟ್ರಂಪ್, ಆ ಪಾಕಿಸ್ತಾನದ ಪ್ರಧಾನಿ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಮಾಡಿದ ಭಾಷಣವನ್ನ ಇಟ್ಕೊಂಡು ಮೊದಲು 5 ಜೆಟ್ ಅಂದ್ರು, ಆಮೇಲೆ 6 ಜೆಟ್ ಅಂದ್ರು, 7 ಜೆಟ್ ಅಂತ ಇದ್ದಾರೆ. ಎಲ್ಲಿದೆ 7 ಜೆಟ್ಗಳನ್ನ ಹೊಡೆದುರುಳಿಸಿದ್ದು ಪಾಕಿಸ್ತಾನದ ಏನು ಸೇನೆ ಅಂತ ಕೇಳಿದ್ರೆ all are in social media ಅಂತ ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಹೇಳ್ತಾರೆ. ಬಹುಶಃ ಡೊನಾಲ್ಡ್ ಟ್ರಂಪ್ ಅದನ್ನೇ ಹೇಳ್ಬೋದು ಅನ್ಸುತ್ತೆ. ಒಬ್ಬ ಬಿಸ್ನೆಸ್ ಮನ್ ದೇಶದ ಪ್ರಧಾನಿ ಆದ್ರೆ ಇದೇ ಕತೆ ಆಗುತ್ತೆ. ದುಡ್ಡುಗೋಸ್ಕರ ಏನ್ ಬೇಕಾದ್ರೂ ಮಾಡುವಂತ ಡೊನಾಲ್ಡ್ ಟ್ರಂಪ್, ದುಡ್ಡಿಗೋಸ್ಕರ ಏನನ್ ಬೇಕಾದ್ರೂ ತಿನ್ನುವಂತ ಡೊನಾಲ್ಡ್ ಟ್ರಂಪ್ ಭಾರತದ ಸೇನೆಯ ಸಾಮರ್ಥ್ಯವನ್ನ, ಭಾರತ ಆಪರೇಷನ್ ಸಿಂಧೂರದಲ್ಲಿ ಪಾಕಿಸ್ತಾನವ ಹೇಗೆ ಪತರ್ಗುಟ್ಟು ಹಾಗೆ ಮಾಡ್ತು ಅನ್ನೋದನ್ನ ಅಲ್ಲಗಳಿತಾ ಇರೋದನ್ನ ಒಪ್ಪೋದಿಕ್ಕೆ ಸಾಧ್ಯನಾ? ನಾನ್ ನಿಮಗೆ ಶಬಾಜ್ ಶರೀಫ್ ಮಾಡಿದ ಭಾಷಣದ ತುಣುಕುಗಳಲ್ಲಿ ಏನು ತಪ್ಪುಗಳಿತ್ತು ಅನ್ನೋದನ್ನ ಹೇಳ್ತೀನಿ, ಏನ್ ಸುಳ್ಳುಗಳನ್ನ ಹೇಳಿದ್ರು ಅನ್ನೋದನ್ನ ಹೇಳ್ತೀನಿ. ಆ ಸುಳ್ಳುಗಳನ್ನ ಉಲ್ಲೇಖಿಸಿನೇ ಡೊನಾಲ್ಡ್ ಟ್ರಂಪ್ 7 ಜೆಟ್ಗಳನ್ನ ಹೊಡೆದುರುಳಿಸ್ತು ಪಾಕಿಸ್ತಾನ ಭಾರತದ್ದು ಅಂತ ಕ್ಲೈಮ್ ಮಾಡ್ತಾ ಇರೋದು. ಯಾಕೆಂದ್ರೆ ಅಸಿಂ ಮುನೀರ್ ಕರೆದು ಔತಣಕೂಟ ಕೊಟ್ಟಂತ ಅಮೆರಿಕ, ಶಹಬಾಜ್ ಶರೀಫ್ಗೆ ಶಬಾಷ್ ಹೇಳಿದಂತ ಅಮೆರಿಕ ಬಯಸ್ತಾ ಇರೋದು ಡೊನಾಲ್ಡ್ ಟ್ರಂಪ್ ಪಾಕಿಸ್ತಾನ ಜೊತೆಗಿನ ಬಿಟ್ಕಾಯಿನ್ ಬಿಸ್ನೆಸ್, ನೊಬೆಲ್ ಶಾಂತಿ ಪ್ರಶಸ್ತಿ. ಅದನ್ನೇ ಶಹಬಾಜ್ ಶರೀಫ್ ವೇದಿಕೆಯಲ್ಲಿ ನಿಂತ್ಕೊಂಡು ಹೇಗೆ ಹೇಳ್ತಾರೆ ಅಂದ್ರೆ, ಕನಿಷ್ಠ ಯುದ್ಧವನ್ನ ನಿಲ್ಲಿಸಿದ ಅಮೆರಿಕ ಅಧ್ಯಕ್ಷಗೆ ಕನಿಷ್ಠ ಅಂದ್ರೆ ನಾವು ಇಷ್ಟನ್ನಾದ್ರೂ ಮಾಡ್ಬೇಕು, ನೊಬೆಲ್ ಶಾಂತಿ ಪ್ರಶಸ್ತಿ ಕೊಡ್ಬೇಕು ಅಂತ ಯುನೈಟೆಡ್ ನೇಷನ್ಸ್ ಜನರಲ್ ಅಸೆಂಬ್ಲಿಯಲ್ಲಿ ಮಾತಾಡ್ತಾರೆ ಅಂದ್ರೆ ಇದ್ರ ಹಿಂದೆ ಇನ್ನೇನು ಉದ್ದೇಶ ಇದೆ? ಸತ್ಯ ಎಲ್ಲಿರೋಕ್ ಸಾಧ್ಯ?
President Trump's efforts for peace helped avert a more threatening war in South Asia. Wonderful and outstanding contribution to promote peace in our part of the world. Pakistan nominated him for Nobel Peace Prize. And I think this is the least we could do for his love for peace. And I think truly he's a man of peace.
ಭಾರತದ ಸೇನೆ ಮಾಡಿದಂತ ವೀರ ಪರಾಕ್ರಮದ ಆ ಒಂದು ಏನು ಸಾಕ್ಷ್ಯಗಳು ಜಗತ್ತಿನಾದ್ಯಂತ ಇರುವಾಗ ಈ ರೀತಿ ಸುಳ್ಳನ್ನು ಹೇಳಿ ಜನರನ್ನ ನಂಬಿಸೋದಕ್ಕೆ ಸಾಧ್ಯನಾ ಮಿಸ್ಟರ್ ಡೊನಾಲ್ಡ್ ಟ್ರಂಪ್? ಪಾಕಿಸ್ತಾನದ ಅಧ್ಯಕ್ಷರು ಮಾಡಿದ ಭಾಷಣದಲ್ಲಿ ಮೊದಲಿಗೆ ಅವ್ರು ಹೇಳ್ತಾರೆ ಏನಂತ ಅಂದ್ರೆ, ನಾನು ಮೊದಲೇ ಇದೇ ವೇದಿಕೆಯಲ್ಲಿ ನಿಂತ ಹೇಳಿದ್ದೆ, ನಮ್ಮ ದೇಶ ಯಾವ ರೀತಿ ಉತ್ತರವನ್ನ ಕೊಡ್ತೀವಿ ಅಂದ್ರೆ ನಮ್ಮ ತಂಟೆಗೆ ಬಂದವರಿಗೆ ನಾವು ಸರಿಯಾಗಿ ಹೊಡಿತೀವಿ ಅಂತ ಹೇಳಿದ್ದೆ. ಹಂಗೆ ಆಯ್ತು ನೋಡಿ, ನಮ್ಮ ದೇಶ ಸರಿಯಾದ ಉತ್ತರನೇ ಕೊಟ್ಟಿದೆ, ಭಾರತ ನಮ್ಮನ್ನ ಕೆಣಕಿ ಬಂದಿದ್ದಕ್ಕೆ ಅಂತ ಹೇಳ್ತಾರೆ.
Most decisively against any external aggression. Those words of mine proved true. I hope it didn't. But then that is destiny. When in May this year, my country confronted unprovoked aggression from our eastern front, the enemy came shrouded in arrogance. We sent them back in humiliation, delivering our bloody nose.
ಎಲ್ಲಿ ಸ್ವಾಮಿ ನಿಮ್ಮನ್ನು ಭಾರತ ಕೆಣಕ್ತು? ಭಾರತದ ಮೇಲೆ ಒಬ್ಬ ಅಮಾಯಕ 26 ಜನ ಪ್ರವಾಸಿಗರ ಮೇಲೆ ನಿಮ್ಮ ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದಕ, ಪಾಕಿಸ್ತಾನದಲ್ಲೇ ಹುಟ್ಟಿದಂತ ಬಹುತೇಕ ಏನು ಭಯೋತ್ಪಾದಕ ಸಂಘಟನೆಗಳು ಹುಟ್ಟಿದ್ದೇ ಪಾಕಿಸ್ತಾನದಲ್ಲಿ. ಪಾಕಿಸ್ತಾನಿ ಪ್ರೇರಿತ ಭಯೋತ್ಪಾದಕರು ಬಂದು ಭಾರತದ ಮೇಲೆ ದಾಳಿ ಮಾಡಿ, ಅಂದ್ರೆ ನಮ್ಮ ಪ್ರವಾಸಿಗರ ಮೇಲೆ ದಾಳಿ ಮಾಡಿ ಅಮಾಯಕರನ್ನ ಧರ್ಮ ಕೇಳಿ ಹೊಡೆದ್ರಲ್ಲ, ಅದಕ್ಕೆ ತಾನೇ ಭಾರತ ಪ್ರತ್ಯುತ್ತರ ಕೊಟ್ಟಿದ್ದು. ನಿಮ್ಮ ತಂಟೆಗೆ ಭಾರತ ಎಲ್ಲಿ ಬಂದಿತ್ತು? ಭಾರತ ತನ್ನಷ್ಟಕ್ಕೆ ತಾನಿತ್ತು. ಆ ಭಾರತವನ್ನ ಕೆಣಕಿದ್ ನೀವೇ ಅಲ್ವಾ? ಇನ್ನು ಮುಂದುವರೆದು ಈ ಪಾಕಿಸ್ತಾನದ ಶಹಬಾಜ್ ಶರೀಫ್ ಮುಂದುವರಿದು ಶಹಬಾಜ್ ಶರೀಫ್ ಹೇಳ್ತಾರೆ, ಆ ಶರೀಫ್ ಅನ್ನೋದು ಹೆಸರಲ್ಲಿದೆ ಹೊರತು ಜೀವನದಲ್ಲಿಲ್ಲ. ಪ್ರಾಮಾಣಿಕತೆ ಅನ್ನೋದು, ಆ ಒಳ್ಳೆತನ ಅನ್ನೋದು ಶರೀಫ್ ಜೀವನದಲ್ಲೇ ಇಲ್ವೇನೋ. ಸುಳ್ಳು ಹೇಳದೆ ಜೀವನ ಮಾಡ್ಕೊಂಡ್ರೋ ಶರೀಫು ನಮ್ಮ ಮುಗ್ಧರ ಮೇಲೆ, ಅಮಾಯಕರ ಮೇಲೆ ಭಾರತೀಯರು, ಭಾರತೀಯ ಸೇನೆ ದಾಳಿ ಮಾಡ್ತು ಅಂತ ಹೇಳ್ತಾರೆ. ಭಾರತ ಪಾಕಿಸ್ತಾನದ ಭಯೋತ್ಪಾದಕ ನೆಲೆಗಳ ಮೇಲೆ ಮೊದಲು ದಾಳಿ ಮಾಡ್ತು. ಗಮನದಲ್ಲಿಟ್ಟು ಕೇಳಿ, ಭಾರತ ಮೊದಲು ದಾಳಿ ಮಾಡಿದ್ದು ಬಹವಾಲ್ಪುರ ಸೇರಿದಂತೆ POK ಹಾಗೇನೆ ಪಾಕಿಸ್ತಾನದ ಒಳಗಿರುವಂತ 2 ಸೇನಾ ನೆಲೆಗಳು, ಅಂದ್ರೆ ಭಯೋತ್ಪಾದಕ ನೆಲೆಗಳು, ಆಮೇಲೆ POK ಅಲ್ಲಿರುವಂತ ಭಯೋತ್ಪಾದಕ ನೆಲೆಗಳ ಮೇಲೆ ಮೊದಲಿಗೆ ದಾಳಿ ಮಾಡ್ತು ಭಾರತ. ಅಷ್ಟಕ್ಕೆ ಪಾಕಿಸ್ತಾನ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡಿದ್ದಲ್ವಾ, ಅದನ್ನು ಉಡೀಸ್ ಮಾಡಿದ್ದಲ್ವಾ ಅಂತ ಸುಮ್ಮನೆ ಇರ್ಬೇಕಾಗಿತ್ತು. ಆದ್ರೆ ಪಾಕಿಸ್ತಾನ ರಿಟಾಲಿಯೇಟ್ ಮಾಡೋಕ್ ಶುರು ಮಾಡ್ತು.
India sought to extract political gains from a human tragedy by spurning my sincere offer of an independent international investigation into the Pahalgam incident. Instead, it attacked our cities and targeted our innocent civilians.
ಅಂದ್ರೆ ಭಯೋತ್ಪಾದಕರನ್ನ ರಕ್ಷಣೆ ಮಾಡೋದಿಕ್ ಶುರು ಮಾಡ್ತು. ಆಗ ಭಾರತ ಪಾಕಿಸ್ತಾನದ ಸೇನಾ ನೆಲೆಗಳ ಮೇಲೆ ದಾಳಿ ಮಾಡ್ತು. ಸೇನಾ ನೆಲೆಗಳ ಈ ಏನು ಹೆಲಿಪ್ಯಾಡ್ಗಳಿರುತ್ತೆ ನೋಡಿ, ಅವರ ರನ್ವೇಗಳಿರುತ್ತೆ ನೋಡಿ, ಸೇನಾ ಜೆಟ್ ವಿಮಾನಗಳು ಅವು ರನ್ ಆಗುವಂತ ರನ್ವೇಗಳಿರ್ತಾವ ನೋಡಿ, ಮೇಲಕ್ಕೇರೋದಿಕ್ಕೆ ರನ್ವೇಗಳು, ಆ ರನ್ವೇಗಳ ಮೇಲೆ ಏನು ಮಿಸೈಲ್ ದಾಳಿ ಮಾಡ್ತು. ರನ್ವೇಗಳಿಂದ ವಿಮಾನ ಹಾರೋಕ್ ಸಾಧ್ಯ ಆಗೋದಿಲ್ಲ ಹಾಗೆ ಮಾಡಿಡ್ತು. ಅದರ ಉಪಗ್ರಹದ ಚಿತ್ರಗಳನ್ನ, ಹಾಗೇನೆ ಸೇನಾ ನೆಲೆಗಳ ಮೇಲೆ, ಕಚೇರಿಗಳ ಮೇಲೆ ಬಾಂಬ್ ಬಿದ್ದಂತ ಉಪಗ್ರಹ ಚಿತ್ರಗಳನ್ನ ಬಿಡುಗಡೆ ಮಾಡ್ತು. ಭಾರತ ಯಾವುದೇ ಪಾಕಿಸ್ತಾನದ ಒಂದು ಮಸೀದಿಯ ಮೇಲಾಗ್ಲಿ, ಇಲ್ಲಾಂದ್ರೆ ಜನನಿಬಿಡ ಸ್ಥಳದ ಮೇಲಾಗ್ಲಿ, ಸಾರ್ವಜನಿಕರು ಇರುವಂತ ಜಾಗದ ಮೇಲಾಗ್ಲಿ ದಾಳಿ ಮಾಡ್ಲೇ ಇಲ್ಲ. ಪಾಕಿಸ್ತಾನ ಪ್ರಧಾನಿ ಸುಳ್ಳನ್ನೇ ಹೇಳ್ತಾ ಇದ್ದಾರೆ. ಚಪ್ಪಾಳೆಗಳನ್ನ ಗಿಟ್ಸ್ಕೊಳ್ಳೋದಕ್ಕೆ ನಾವು ಭಾರತದ 7 ಜೆಟ್ಗಳನ್ನ ಹೊಡೆದಾಕಿದ್ವಿ, ನಮ್ಮ ಸೇನೆಯ ಪರಾಕ್ರಮ ಏನು? Zaheer Babar Siddiqui, air chief marshal Zaheer Babar Siddiqui ಹೆಂಗೆ ಭಾರತದ ಜೆಟ್ಗಳನ್ನ ಹೊಡೆದು ಉರುಳಿಸಿದ್ರು ಅಂತ ಹೇಳ್ತಾರೆ.
Territorial integrity and national security were violated. Our response was in accordance with the right of self-defense under Article 51 of United Nations Charter. Our valiant armed forces, under the stellar leadership of Field Marshal Syed Asim Munir, mounted an operation of stunning professionalism, bravery, and acumen, repulsing the enemy's attack under Air Chief Marshal Zaheer Babar Sidhu. Our Falcons took flight and etched their answer across the skies, resulting in 7 of the Indian jets turned to scrap and dust. A decisive response.
ಒಂದಾದ್ರೂ ಹಾನಿ ಆಗ್ಬೇಕಿತ್ತಲ್ಲ. ಭಾರತದ ಸಣ್ಣ ಸಣ್ಣ ಒಂದು ಗ್ಲಾಸ್ನ ತುಣುಕು ಕೂಡ ನಮ್ದು ಹಾಳಾಗಿಲ್ಲ, ಡ್ಯಾಮೇಜ್ ಆಗಿಲ್ಲ ಅಂತ ಭಾರತದ ಸೇನೆ ದಾಖಲೆ ಸಮೇತ ಉತ್ತರವನ್ನು ಕೊಡ್ತಾ ಇದೆ. ಯಾವ S-400 ಇತ್ತೋ ಅಲ್ಲಿಗೆ ನರೇಂದ್ರ ಮೋದಿ ಮಾರನೇ ದಿನ ಹೋಗಿ ನಿಂತು ಭಾಷಣ ಮಾಡಿದ್ರು. ನೋಡಿ, ನಾವು S-400 ಅನ್ನು ಉಡಾಯಿಸಿದೀವಿ ಅಂತ ಏನು ಹೇಳ್ತಾ ಇದ್ರಲ್ಲ, ಅದೇ S-400 ಮುಂದೆ ನಿಂತು ಪ್ರಧಾನಿ ಮೋದಿ ಭಾಷಣ ಮಾಡಿದ್ರು. ಅದರರ್ಥ ಭಾರತಕ್ಕೆ ಯಾವುದೇ ಹಾನಿ ಆಗ್ಲಿಲ್ಲ. ಪಾಕಿಸ್ತಾನ ಕೊಚ್ಕೊಳ್ಳೋದಕ್ಕೆ ವಿಶ್ವ ವೇದಿಕೆಯಲ್ಲಿ ನಾವು ಭಾರತವನ್ನ ದಾಳಿ ಮಾಡಿ ಉಡೀಸ್ ಮಾಡಿದ್ವಿ ಅಂತ ಭಾಷಣವನ್ನಷ್ಟೇ ಪಾಕಿಸ್ತಾನದ ಪ್ರಧಾನಿ ಬಂದು UNGA ಅಲ್ಲಿ ಜನರಲ್ ಅಸೆಂಬ್ಲಿಯಲ್ಲಿ ಹೇಳಿದ್ರು. ಆದ್ರೆ ಯಾವ ಸತ್ಯನೂ ಇರಲಿಲ್ಲ. ಅದನ್ನ ಉಲ್ಲೇಖಿಸಿಕೊಂಡು 7 ಜೆಟ್ಗಳನ್ನ ಹೊಡೆದಾಕಿದ್ರು ಅಂತ ಹೇಳುವಂತ ಡೊನಾಲ್ಡ್ ಟ್ರಂಪ್ಗೆ ತಲೆಯಲ್ಲಿ ಸ್ವಲ್ಪನಾದ್ರೂ ಬುದ್ಧಿ ಇದೆಯಾ? ಇಲ್ಲ ನೊಬೆಲ್ ಶಾಂತಿ ಪ್ರಶಸ್ತಿ ಪಡ್ಕೊಳ್ಳೇಬೇಕು ಅಂತ ಪಾಕಿಸ್ತಾನ ಹೇಳ್ತಾ ಇದೆಯಲ್ಲ, ಅಯ್ಯೋ ಕನಿಷ್ಠ ಅಷ್ಟನ್ನಾದ್ರೂ ಕೊಡ್ಬೇಕು ನೊಬೆಲ್ ಶಾಂತಿ ಪ್ರಶಸ್ತಿನ ಅಂತ ಪಾಕಿಸ್ತಾನ ಅಮೆರಿಕಕ್ಕೆ ಬಕೆಟ್ ಹಿಡಿಯೋದು, ಅಮೆರಿಕ ಪಾಕಿಸ್ತಾನವನ್ನ ಮೇಲೆತ್ತಿ ಬಿಲ್ಡಪ್ ಕೊಡೋದು, 7-7 ಜೆಟ್ ಹೊಡೆದ್ರು ಅಂತ. ಯಾವ ಜೆಟ್ ಹೊಡೆದ್ರಿ, ಎಲ್ಲಿ ಹೊಡೆದ್ರಿ ಕೇಳಿದ್ರೆ ಖ್ವಾಜಾ ಆಸಿಫ್ ನಿಮ್ಮ ರಕ್ಷಣಾ ಸಚಿವ, ಪಾಕಿಸ್ತಾನದ ರಕ್ಷಣಾ ಸಚಿವ, all are in social media, social ಮೀಡಿಯಾದಲ್ಲಿ ದಾಖಲೆಗಳಿದೆ ಅಂತ. ಸೋಷಿಯಲ್ ಮೀಡಿಯಾದಲ್ಲಿ ಗೇಮ್ಸ್ ಆಡ್ತಾರಲ್ಲ, ಆ ಗೇಮ್ಸ್ ಅಲ್ಲಿ ಯಾವ್ದೋ ಫ್ಲೈಟ್ ಅನ್ನು ಹೊಡೆದಿದ್ದು, ಇನ್ಯಾವ್ದೋ ಜೆಟ್ ಅನ್ನು ಹೊಡೆದಿದ್ದಂತ ವಿಡಿಯೋಗಳಿದಾವೆ. ಈ ತರ ಪಾಕಿಸ್ತಾನದ ಕತೆ. ಸೊ ಇದು ನಮ್ಗನ್ಸಿದ್ದು, ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಇದ್ರ ಬಗ್ಗೆ ಕಮೆಂಟ್ ಮಾಡ್ಬೋದು. ಇದು ಪಾಕಿಸ್ತಾನದ ನಗೆಪಾಟಲ್ ಗೀಡಾದಂತ ಪಾಕಿಸ್ತಾನದ ಪ್ರಧಾನಿಯ ಭಾಷಣವನ್ನ ರೆಫರೆನ್ಸ್ ಮಾಡಿ ಅಮೆರಿಕದ ಅಧ್ಯಕ್ಷ ಭಾಷಣ ಮಾಡಿದಂತ ಒಂದು ಕಾಮಿಡಿ ಶೋ. ಈಗ ಡೊನಾಲ್ಡ್ ಟ್ರಂಪ್ನ ಇಂಟರ್ನ್ಯಾಷನಲ್ ಸ್ಟ್ಯಾಂಡ್ ಅಪ್ ಕಾಮಿಡಿಯನ್ ಅಂತ ಕರೀತಾ ಇದ್ರೆ ಅದು ಇದಕ್ಕೆ ಅನ್ಸುತ್ತೆ. ಸೊ ನಿಮ್ಗೇನ್ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. ಇದು ನಮ್ಗನ್ಸಿದ್ದು. ನೋಡ್ತಾ ಇರಿ Oneindia Kannada.